ಕರ್ನಾಟಕ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸಿಕ್ಕಾಪಟ್ಟೆ ಮಾತಾಡೋದಿದೆ ಗುರು. ಏನಪ್ಪಾ ಅಂದ್ರೆ ಈ ಒಂದು ಹುಚ್ಚು ಬೆರಕೆಗಳ ತರ ಆಡ್ತಾರೆ ಕೆಲವರು. ಇವ್ರು ಎಷ್ಟು ಹೇಳಿದ್ರು ಅಷ್ಟೇ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ ಇವ್ರಾಗ್ ಇವರೇ ಮಾತಾಡೋದು, ಇವ್ರಾಗ್ ಇವರೇ ಏನಾದ್ರೂ ಒಂದು ಹೇಳೋದು, ಆಮೇಲೆ ಅಭಿಮಾನಿಗಳ ಮೇಲೆ ಗೂಬೆ ಕೂಡಿಸ್ಬಿಡೋದು, ಇವ್ರದ್ದು ಇದೇ ಕೆಲಸ ಆಗ್ಬಿಟ್ಟಿದೆ. ಏನಪ್ಪಾ ಅಂದ್ರೆ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಟ್ರು, ಒಂದಷ್ಟು ಮಾತಾಡಿದಾಯ್ತು. ಅದಾದ ನಂತರ ಕೂಡ ತಿರ್ಗಾ darshan ಅವ್ರ ಬಗ್ಗೆನೇ ಮಾತಾಡೋದು ಅವರೇ. ಇವಾಗ ಏನಾಗುತ್ತೆ ಅಂದ್ರೆ, ಇವಾಗ darshan ಅವರು ಜೈಲಲ್ಲಿದ್ದಾಗ ನಾವು ಡೆವಿಲ್ ಆಪೋಸಿಟೇ ಬರ್ತೀವಿ, ನಮಗ್ ಧೈರ್ಯ ಏನು, ಏನ್ ಭಯ, ಡೆವಿಲ್ ಆಪೋಸಿಟೇ ಬರ್ತೀನಿ ಅಂತ ಹೇಳ್ದೋನು ಈ ಮಹಾನ್ ಭಾವನೆ. ಇವಾಗ darshan ಅವ್ರನ್ನ ದೂರ ಮಾಡಿದ್ದು ಅಭಿಮಾನಿಗಳಂತೆ. ಏನೇನೋ ಎಡಿಟಿಂಗ್ ಮಾಡ್ಬಿಟ್ಟು, ಏನೇನೋ ಕಟ್ ಮಾಡ್ಬಿಟ್ಟು ಹಾಕ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ darshanನ ಇವ್ರನ್ನ ದೂರ ಮಾಡ್ಬಿಟ್ಟಿದಾರಂತೆ. ಇವಾಗ ಒಂದು ಹೊಸ ವರ್ಷೆ ಏನಪ್ಪಾ ಅಂದ್ರೆ, darshan ಅವ್ರ ಕೈಲೇ ಟ್ರೈಲರ್ ರಿಲೀಸ್ ಮಾಡಿಸ್ಬಿಡ್ತಿದ್ದೆ, ಅವ್ರ ಕೈಲೇ ಒಂದು ವಾಯ್ಸ್ ಮಾಡಿಸ್ಬಿಡ್ತಿದ್ದೆ, ವಾಯ್ಸ್ ಡಬ್ ಮಾಡಿಸ್ಬಿಡ್ತಿದ್ದೆ, ಹಾಗೆ ಹೀಗೆ ಅಂತ ಹುಚ್ಚು ಡೈಲಾಗ್ಗಳನ್ನ ಬಿಟ್ಕೊಂಡು ಓಡಾಡೋದು. ಯಾವ ಟೈಮಲ್ಲಿ ಹೆಂಗಿರ್ತೀಯ ಗುರು ನೀನು, ನನಗೆ ಅದೇ ಅರ್ಥ ಆಗ್ತಾ ಇಲ್ಲ. ದಿನಕ್ಕೊಂದೊಂದು ಸ್ಟೋರಿ, ದಿನಕ್ಕೊಂದೊಂದು ವೆರೈಟಿ ವೆರೈಟಿ ಮಾತುಗಳು. ನನಗೆ ನಗು ಬರುತ್ತೆ ನೀನು ನೋಡ್ತಿದ್ರೆ. ಇನ್ ಬೇರೆಯವ್ರಿಗೆಲ್ಲ ಏನ್ ಅನ್ನಿಸ್ತಿದ್ಯೋ ಏನೋ ಗೊತ್ತಿಲ್ಲ, ಒಂದೊಂದ್ ಸತಿ ಒಂದೊಂದ್ ಸ್ಟೇಟ್ಮೆಂಟ್ಗಳು. ಇವಾಗ darshan ಅವ್ರ ಬಗ್ಗೆ ಅಭಿಮಾನಿಗಳು ಎಷ್ಟೆಲ್ಲ ಮಾಡಿದ್ರು ಗೊತ್ತಾ? ಬರ್ಡೇಗೆ ಅಲ್ಲಿ ಅನ್ನದಾನ ಮಾಡಿದ್ರು, ಅಲ್ಲಿ ಎಷ್ಟೋ ಜನಕ್ಕೆ ವಯಸ್ಸಾದವ್ರಿಗೆ ಹೆಲ್ಪ್ ಮಾಡಿದ್ರು. ಅವರೆಲ್ಲ ನಿಜವಾಗ್ಲೂ ಗ್ರೇಟ್, ಅಂತವ್ರಿಗೆಲ್ಲ ಬೈಯಕ್ಕಾಗತ್ತಾ? ಮತ್ತೆ ಇನ್ನೆಂತವ್ರಿಗೆ ಬೈತಿದ್ಯಾ ಗುರು ನೀನು? ಅಭಿಮಾನಿಗಳು ಹೆಲ್ಪ್ ಮಾಡಿದ್ರೆ ಅಭಿಮಾನಿಗಳಲ್ಲ, ಎಲ್ಲ ತರನು ಅಭಿಮಾನಿಗಳಿರ್ತಾರೆ. ಇವಾಗ ಹೆಣ್ಣು ಮಕ್ಕಳು ಅಭಿಮಾನಿಗಳು ಫ್ಯಾನ್ಸ್ ಜಾಸ್ತಿ ಇದೆ darshan ಅವ್ರಿಗೆ. ಅವ್ರು ಈ ತರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿಲ್ಲ ಹಂಗನ್ಬಿಟ್ಟು ಬೈದು ಬರ್ತೀವಿ ನೀನು. ಒಂದಷ್ಟು ಜನ ಫ್ಯಾನ್ಸ್ಗಳು ಏನಕ್ಕೂ ಹೋಗಿಲ್ಲ, ಹಂಗೆ ವಿಶ್ ಮಾಡಿರ್ತಾರೆ, ಅಂತವ್ರೆಲ್ಲ ಕೆಟ್ಟವರ? ಒಟ್ನಲ್ಲಿ ಏನಪ್ಪಾ ಅಂದ್ರೆ, ಕುಡ್ದು ಬಿಟ್ಟು ಯಾರಾದ್ರೂ ಜೈ dboss ಅಂದಿದ ತಕ್ಷಣನೇ ಅವರೆಲ್ಲ darshan ಅಭಿಮಾನಿಗಳು ಕೆಟ್ಟವರಾಗ್ಬಿಡ್ತಾರೆ ನಿಮ್ಗೆ. ಒಂಥರ ಕಾಮಿಡಿ ತರ ಇದೆ ಗುರು ನೀ ಸ್ಟೋರಿ. ಏನ್ ಹೇಳ್ಬೇಕು ಏನು, ಈ ಲೆವೆಲ್ಗೆ ನಾಗವಲ್ಲಿ ತರ ಯಾಕೆ ಬದಲಾವಣೆ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ನಿಮಗೇನ್ ಅನಿಸುತ್ತೆ ಸ್ನೇಹಿತರೆ ಈ ಮಹಾನುಭಾವನ ಬಗ್ಗೆ? ಅದನ್ನು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.